ನಿಮ್ಮೆಲ್ಲರ ಹಿತೈಷಿ ಆಧ್ಯಾತ್ಮಿಕ ಚಿಂತಕ ಶಿಕ್ಷಕ ಚಿತ್ತಚೇತನ ಜೀವನ ದರ್ಶನ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ಸುಸ್ವಾಗತ ಆತ್ಮವಿಕಾಸಕ್ಕಾಗಿ ಮನೋವಿಕಾಸಕ್ಕಾಗಿ ಪ್ರತಿನಿತ್ಯ ತಪ್ಪದೇ ವೀಕ್ಷಿಸಿ ಏಳು ಗಂಟೆಗೆ ಇಂದಿನ ವಿಷಯ ತಪ್ಪು ಮಾಡಿದ್ದರೂ ಅದು ತಪ್ಪಲ್ಲ ತನ್ನನ್ನ ತಾನು ಸಮರ್ಥನೆ ಮಾಡಿಕೊಳ್ಳುವಂಥದ್ದು ಅವರು ಕೆಟ್ಟ ಕೆಲಸ ಮಾಡಿದರೂ ಕೂಡ ಕೆಟ್ಟ ಕೆಲಸ ನಾನು ಮಾಡಿಲ್ಲ ನಾನು ಮಾಡಿರೋದು ಒಳ್ಳೆಯ ಕೆಲಸ ಕಳತನ ಮಾಡಿದರೂ ಕೂಡ ನಾನು ಮಾಡಿದ್ದು ಕಳತನ ಅಲ್ಲವೇ ಅಲ್ಲ ಅದು ನನ್ನ ವೃತ್ತಿ ವೃತ್ತಿ ಧರ್ಮ ನಾನು ಅದನ್ನು ಕಾಯಕವನ್ನಾಗಿ ಮಾಡಿಕೊಂಡಿರೋದ್ರಿಂದ ಅದನ್ನು ಪ್ರೀತಿಸ್ತೀನಿ ಅವ್ನು ಮಾಡಿರೋದು ಅಹಿಂಸೆ ಆದರೂ ಕೂಡ ಅವನದನ್ನು ಒಪ್ಪಿಕೊಳ್ತಾ ಇಲ್ಲ ನಾನು ಮಾಡಿರೋದು ಪುಣ್ಯ ಕೆಲಸ ಯಾತಕ್ಕೋಸ್ಕರ ಅಹಿಂಸೆ ಮಾಡಿದೆ ಅಂದರೆ ಅವಕ್ಕೆ ಮುಕ್ತಿ ಮೋಕ್ಷ ಕೊಡಬೇಕಾಯಿತು ಅದಕ್ಕೋಸ್ಕರ ಅವನು ಮಾಡಿರೋದು ಅನೀತಿ ಅಧರ್ಮ ಆದರೂ ಕೂಡ ನಾನು ನ್ಯಾಯದ ಮಾರ್ಗದಲ್ಲೇ ನಡೀತಾ ಇದ್ದೀನಿ ಧಾರ್ಮಿಕವಾಗಿ ನನ್ನ ಜೀವನವನ್ನು ಸಾಗಿಸ್ತಾ ಇದ್ದೀನಿ ಈ ರೀತಿ ಪ್ರಪಂಚದಾದ್ಯಂತ ಮನುಷ್ಯರ ಹಲವಾರು ಮುಖಗಳನ್ನು ನಾವು ನೋಡ್ತಾ ಹೋಗಬಹುದು ಇದರಲ್ಲಿ ಮೂಲವಾಗಿ ಪ್ರತಿಯೊಬ್ಬ ಮನುಷ್ಯನು ಕೂಡ ಆ ರೀತಿ ಇರ್ತಾನೆ ಆದರೆ ಎದುರುಗಡೆ ಇರೋರಿಗೆ ಇದು ಅರ್ಥ ಆಗೋದಿಲ್ಲ ಯಾತಕ್ಕೋಸ್ಕರ ಅಯ್ಯೋ ಏನಪ್ಪ ಇವನು ತಪ್ಪು ಮಾಡಿಬಿಟ್ಟು ಸರಿ ಮಾಡಿದ್ದೀನಿ ಅಂತ ಹೇಳ್ತವನಲ್ಲ ಅಂತ ಇವ್ರು ಅಂದ್ಕೊಳ್ತಾರೆ ಆದರೆ ಅವ್ರಿಗೆ ಯಾರು ಹೇಳ್ತವ್ರೆ ಅವ್ರು ಅದನ್ನು ಹಂಡ್ರೆಡ್ ಪರ್ಸೆಂಟ್ ನಂಬಿಟ್ಟಿರ್ತಾರೆ ಒಂದು ಉದಾಹರಣೆ ಮೂಲಕ ನಿಮಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ ಅರ್ಥ ಮಾಡ್ಕೊಳ್ಳೋದಕ್ಕೆ ನೀವು ಪ್ರಯತ್ನ ಕೊಡಿ ಒಬ್ಬ ಮಹಿಳೆ ಆಕೆ ನಾನು ಬಹಳ ಅತ್ಯದ್ಭುತವಾಗಿ ಅಧ್ಯಯನ ಮಾಡ್ತೀನಿ ಆಳವಾಗಿ ಗ್ರಹಿಸುವಂಥ ಪ್ರಯತ್ನ ಮಾಡ್ತೀನಿ ಮನೆಗೆ ಹೋಗಿದೆ ಟೀ ಕುಡಿದೆ ಆ ಟೀಯಲ್ಲಿ ಒಂದು ಥರ ಈ ಟೀ ಸೊಪ್ಪು ವಾಸನೆ ಹಾಗೆ ಬರ್ತಾ ಇದೆ ಅಂದರೆ ಸಪ್ಪೆ ಸಪ್ಪೆ ಇದೆ ಸಕ್ಕರೆ ಇಲ್ಲ ಅದೊಂಥರ ಕಹಿ ಥರ ಅನಿಸುತ್ತೆ ಅದ್ರ ಬದಲು ಹಾಗಲಕಾಯಿ ರಸ ಹೋಗ್ಬೋದು ಬೇವು ರಸ ಕುಡಿದುಡ್ಬೋದು ಬಟ್ ಆ ಟೀ ಇಲ್ಲ ಆ ರೀತಿ ಇದೆ ಬೆಂದೆ ಇಲ್ಲ ಟೀ ಅದನ್ನು ವಾ ನಾನು ಮಾಡೋ ಟೀ ನಂಗೆ ಬಹಳ ಇಷ್ಟಪ್ಪ ಎಷ್ಟು ಚೆನ್ನಾಗಿದೆ ಆಕೆಗೆ ಬುದ್ಧಿ ಕಲಿಸ್ಬೇಕು ಅಂತ ಹೇಳಿ ಒಂದು ಸಲ ನಾನೇನು ಮಾಡಿದೆ ಬಾಮ್ಮ ನಿನಗೆ ಒಂದು ಅದ್ಭುತವಾಗಿರೋ ಹೋಟ್ಲ್ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಒಂದು ಹೋಟ್ಲಿಗೆ ಕರ್ಕೊಂಡೋಗಿದ್ದೆ ಒಬ್ಬರು ಸ್ನೇಹಿತರ ಮನೆಗೆ ಕರ್ಕೊಂಡೋಗಿದ್ದೆ ಈಗ ಯಾರ್ಯಾರು ಟೀ ಪ್ರಿಯರ್ ಇರ್ತಾರೆ ಕಾಫಿ ಪ್ರಿಯರ್ ಇರ್ತಾರೆ ಒಂದು ಅಷ್ಟು ಕಡೆ ಎಕ್ಸ್ಪೆರಿಮೆಂಟ್ ಮಾಡಿರ್ತಾರೆ ಒಂದು ಹತ್ತು ಹದಿನೈದು ಕಡೆ ಹೋಟ್ಲಲ್ಲಿ ರಿಲೇಷನ್ ಮನೆಗಳಲ್ಲಿ ಫ್ರೆಂಡ್ಸ್ ಮನೆಗಳಲ್ಲಿ ಎಲ್ಲಿ ಚೆನ್ನಾಗಿರುತ್ತೋ ಅವ್ರು ಅಲ್ಲಿ ಹೋಗಿ ಕಾಫಿ ಕುಡಿತಾ ಇರ್ತಾರೆ ಅವಾಗ ಅಂಥ ಜಾಗಕ್ಕೆ ನಾನು ಆಕೆಯನ್ನು ಕರ್ಕೊಂಡೋಗಿ ಕುಡಿಸಿದ್ರೆ ಥೂ ಇದು ಕಾಫಿ ಟೀ ಅಂತಾರೆ ಯಾರಾದರೂ ಇದನ್ನು ದರಿದ್ರ ಟೀ ಹೆಂಗೆ ಕುಡಿತೀರ ಗುರುಜಿ ನೀವು ಇದು ಒಂದು ಚೂರು ಚೆನ್ನಾಗಿಲ್ಲ ಇದು ಆ ಟೀ ಎಲ್ಲ ಕಡೆ ಹತ್ತು ರೂಪಾಯಿ ಮಾಡಿದ್ರೆ ಅಲ್ಲಿ ಮೂವತ್ತು ರೂಪಾಯಿ ತುಂಬ ಚೆನ್ನಾಗಿದೆ ಮಸಾಲೆ ಟೀ ಕೊಟ್ಟರು ಅಪ್ಪುಗಳಲ್ಲ ನಾರ್ಮಲ್ ಟೀ ಕೊಟ್ಟರು ಅಪ್ಪುಗಳಲ್ಲ ಬಾಮ ಇನ್ನೊಬ್ಬರು ಫ್ರೆಂಡ್ ಮನೆಗೆ ಕರ್ಕೊಳ ಅಲ್ಲೋಗಿ ಕುಡಿಸ್ತು ಒಂದು ಎರಡು ಸಿಪ್ಪು ಎಳೆದ್ಬಿಟ್ಟು ಇಟ್ಬಿಟ್ಲು ತೂ ಇಲ್ಲಿ ಟೀ ಚೆನ್ನಾಗಿಲ್ಲ ಅಂದರೆ ಆಕೆ ಮಾಡೋ ಟೀ ಬೇವಿನ ರಸ ಹಾಗಲಕಾಯಿ ರಸಕ್ಕಿಂತನೂ ಕಠೋರವಾಗಿದೆ ಟೇಸ್ಟ್ ಇಲ್ಲ ಇಲ್ಲಿ ಮಾಡೋದು ಒಳ್ಳೆ ಅಮೃತ ಇದ್ದಂಗೆ ಇದೆ ನನಗೆ ಆದರೆ ಆಕೆಗೆ ಅದು ದರಿದ್ರ ಇದನ್ನು ಯಾರು ಕಲ್ಗಚ್ಚನ್ನು ಯಾರು ಕುಡಿತಾರೆ ನೀವು ಇಂಥ ಮನೆಗೆ ದಯವಿಟ್ಟು ಕರ್ಕೊಂಡು ಹೋಗ್ಬೇಡಿ ನಾನು ಟೀ ಮಾಡ್ತೀನಲ್ಲ ನಾನು ಮಾಡೋ ಟೀ ಪ್ರಪಂಚದಲ್ಲೇ ನಿಮ್ಗೆ ಯಾರೂ ಮಾಡಿಕೊಡಲ್ಲ ಹೌದು ತಾಯಿ ಮಾ ನೀನು ಮಾಡಿಕೊಡೋ ಟೀ ಪ್ರಪಂಚದಲ್ಲಿ ಇನ್ನೊಬ್ಬ ಮಾಡೋದಕ್ಕೆ ಸಾಧ್ಯವೇ ಇಲ್ಲ ಅಷ್ಟು ಅತ್ಯದ್ಭುತವಾಗಿದೆ ಈಗ ಆಕೆಗೆ ಹೇಗೆ ಹೇಳ್ತೀರಾ ನಾನು ಟೀ ಪ್ರಿಯ ಯಾವಾಗ ಅಂದರೆ ಡೈಲಿ ಕುಡಿಯೋದಿಲ್ಲ ಟೀ ಟೇಸ್ಟನ್ನು ನೋಡ್ತೀನಿ ಎಲ್ಲೆಲ್ಲಿದೆ ಎಲ್ಲಿ ಚೆನ್ನಾಗಿದೆ ಇಲ್ಲ ಅಂತ ಅಂಥ ಚೆನ್ನಾಗಿರೋ ಜಾಗದಲ್ಲಿ ಕರ್ಕೊಂಡು ಹೋದ್ರೆ ಅದನ್ನು ಚೆನ್ನಾಗಿಲ್ಲ ತಾನು ಮಾಡಿರೋದೇ ಚೆನ್ನಾಗಿದೆ ನನ್ನೊಬ್ಬ ಸ್ನೇಹಿತ ಇದ್ದ ಅವನು ಚಡ್ಡಿ ದೋಸ್ತು ಅವನು ಕಲಾವಿದ ಯಾವುದೇ ಭಾವಚಿತ್ರಗಳನ್ನು ಬರೆದ್ರೆ ಆ ಬರೆದಿರೋಂಥ ಚಿತ್ರಗಳು ಅವ್ರ ಥರ ಕಾಣಿಸೋದು ಆದರೆ ಅಕ್ಯುರೇಟ್ ಇರಲಿಲ್ಲ ಈಗ ಕಡಲೆ ಬೀಜ ಹಸಿಲಿ ಹೇಗಿರುತ್ತೆ ಅದನ್ನು ರಾತ್ರಿ ನೆನೆಯಾಕಿ ಬಿಡಿ ಒಂದು ಬೆಳಿಗ್ಗೆ ಎದ್ದು ನೆನೆಯಾಕಿರೋಂತಹ ಕಡಲೆ ಬೀಜ ಮತ್ತೆ ನೆನೆದೇ ಇರೋ ಬೀಜ ಇದೆರಡಕ್ಕೂ ವ್ಯತ್ಯಾಸ ನೋಡಿದ್ರೆ ಇದಕ್ಕಿಂತ ಇದು ಊತ್ಕೊಂಡಿರುತ್ತೆ ಅಂದರೆ ದಪ್ಪ ಆಗ್ಬಿಟ್ಟಿರುತ್ತೆ ಸ್ವಲ್ಪ ಕಲ್ಲರ್ ಚೇಂಜ್ ಆಗಿರುತ್ತೆ ಅದೇ ಥರನೇ ಅವನು ಅಷ್ಟೇ ಚಿತ್ರಗಳನ್ನು ರಚಿಸಿದ್ರೆ ಬೆಂದೋಗಿರೋ ರೂಪದಲ್ಲಿ ಅಂದರೆ ಒಬ್ಬ ಮನುಷ್ಯನ ಕುದಿಯೋ ನೀರಲ್ಲೂ ಒಂದು ಅಷ್ಟೊತ್ತು ಇಟ್ಬಿಟ್ಟು ಎತ್ತರೆ ಹೆಂಗೆ ಮುಖ ಎಲ್ಲ ಊತ್ಕೊಂಡು ಹಂಗೆ ಮಾಡಿರ್ತಾರೆ ಒಂದು ಸಲ ಯಾವುದೋ ಸಿನಿಮಾ ನಟನ ಚಿತ್ರ ಬರೆದಿದೆ ಏನೋ ಹಿಂಗೆ ಮಾಡಿಬಿಟ್ಟು ಬೇಯಿಸ್ಬಿಟ್ಟಿದೆಯಲ್ಲ ವಿಷ್ಣುವರ್ಧನ್ನ ಏನೋ ಹಿಂಗೆ ಮಾಡಿದ್ದೆ ಬೇಯಿಸ್ಬಿಟ್ಟಿದೆಯಲ್ಲ ಪುನೀತ್ ರಾಜ್ಕುಮಾರ್ನ ಅವನು ಯಾವುದೇ ಚಿತ್ರ ಬರೆದ್ರೂ ಆ ಥರ ಅನಿಸೋದು ಸ್ವಲ್ಪ ಗುಂಡು ಗುಂಡಿಗೆ ಮಾಡಿಬಿಡೋನು ನೀನು ಅಣಕ ಮಾಡ್ತೇನೆ ನನಗೆ ನಾನು ಮಾಡೋ ಥರ ನೀನೇನು ಬರ್ತೋರಿಸು ನೋಡೋಣ ನಿನ್ನ ಕೈಲಾಗುತ್ತಾ ಏನು ಆಕ್ಯುರೇಟಾಗಿ ಬರೆದಿದ್ದೀನಿ ನಾನು ಹಂಡ್ರೆಡ್ ಪರ್ಸೆಂಟ್ ನೋಡೋರೆಲ್ಲ ನನಗೆ ಚಪ್ಪಾಳೆ ಹೊಡಿತಾರೆ ವಿಸಿಲು ಹೊಡಿತಾರೆ ನನಗೆ ಹಾರ ಹಾಕಿ ಸನ್ಮಾನ ಮಾಡ್ತಾರೆ ನೀನು ಒಬ್ಬನೇ ಅದನ್ನ ಒಪ್ತಾ ಇಲ್ಲ ಸರಿ ಬೇರೆಯವ್ರ ಕತೆ ಬಿಡೆಯಾ ನಿನಗೆ ಅನ್ನಿಸ್ತೇವ ನಾನು ಸೂಪರ್ ಆಗಿ ಮಾಡಿದೀನಿ ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಆಗಿದೆ ಪ್ರಪಂಚದಲ್ಲಿ ಭಾವಚಿತ್ರ ಕಲಾವಿದರು ಯಾರು ಇಲ್ಲ ನಂತರ ಬರೆಯಲ್ಲ ಹ್ಞೂ ಹೌದು ಕಣ್ಯಾ ಬಹಳ ಅದ್ಭುತ ಸೂಪರ್ ವಂಡರ್ಫುಲ್ ದೇವ್ರು ಒಳ್ಳೇದು ಮಾಡಿ ತಪ್ಪಾಯ್ತು ಕಣಿಯಾ ನಂದೇ ಆತ ಬರೆದಿರೋದು ನಿಜವಾಗ್ಲೂ ಆ ರೀತಿ ಇದೆ ಆದರೆ ಪುನೀತ್ ರಾಜ್ಕುಮಾರ್ ಆಕ್ಯುರಸಿ ಅನ್ನೋದು ಇಲ್ಲ ಅಲ್ಲಿ ಒಂದು ಸೆವೆಂಟಿ ಪರ್ಸೆಂಟ್ ಆ ರೀತಿ ಕಾಣಿಸುತ್ತೆ ಆದರೆ ಹಂಗೆ ಕಾಣಿಸಲ್ಲ ಆದರೆ ಅವನಿಗದು ಹಂಡ್ರೆಡ್ಗಿಂತ ಡಬಲ್ ಟೂ ಹಂಡ್ರೆಡ್ ತ್ರೀ ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಆಗಿದೆ ಅಂತ ಹೇಳ್ತಾನೆ ಈ ರೀತಿ ಎಕ್ಸಾಂಪಲ್ಗಳು ಕೊಡ್ತಾ ಹೋದ್ರೆ ನೂರಾರು ಸಾವಿರಾರು ಎಕ್ಸಾಂಪಲ್ಗಳನ್ನ ಕೊಡ್ಬೋದು ಕಳತನ ಮಾಡಿಬಿಟ್ಟವೇ ಕಳತನ ಮಾಡಿ ಏನೋ ಒಂದು ಅದನ್ನು ಖರ್ಚು ಮಾಡ್ಬಿಟಾನೆ ಎಂತ ನಾನು ಕಳ್ತನ ಮಾಡಿಲ್ಲ ನನ್ನನ್ನು ಯಾಕೆ ನೀವು ಅಂತ ಅಂತಾಯಿದ್ದೆ ರೆಡ್ ಹ್ಯಾಂಡಾಗಿ ಸಿಗಾಕೊಂಬಿಟ್ಟವನೇ ಹೆಂಡತಿ ಎಲ್ಲೋ ಸಿ ಸಿ ಕ್ಯಾಮ್ರಾ ಇಟ್ಟಿದ್ಲು ಅದು ಅವನಿಗೆ ಗೊತ್ತಿಲ್ಲ ಆ ಸಿ ಸಿ ಕ್ಯಾಮ್ರಾ ತೆಗೆದು ತೋರಿಸ್ತಾವಳೆ ನೋಡು ನೀನು ಕಳ್ತನ ಮಾಡಿಲ್ಲ ಇಲ್ಲ ಅದು ನಾನಲ್ಲ ನಾನು ಕಳ್ಳತನ ಮಾಡೇ ಇಲ್ಲ ಸರಿ ನಮ್ಮ ಮನೆಯಲ್ಲಿ ಬೇರೆಯವ್ರು ಬಂದು ಹೆಂಗೆ ಕಳ್ತನ ಮಾಡಲ್ಲ ಇದು ನಾನಲ್ಲ ಅಂತ ಹೇಳ್ತಾ ಇದ್ದೆ ಸಿ ಸಿ ಕ್ಯಾಮ್ರಾಗ ಅದನ್ನು ಪ್ರೂವ್ ಮಾಡೋದಕ್ಕೆ ಪಾಪ ಅವ್ರು ಹೆಂಡ್ತಿ ಅದೇನೋ ಲ್ಯಾಬಗೆ ತಗೊಂಡು ಹೋಗಿ ಎಡಿಟ್ರು ಮಾಡೋದು ಇದೇನಪ್ಪ ಎಡಿಟ್ ಏನಾದರೂ ಮಾಡೋ ನ್ಯಾಚುರಲ್ ಆಗಿ ಅದರದ್ದು ಸರ್ಟಿಫಿಕೇಟ್ ಎಲ್ಲ ತಗೊಂಬಂದು ತೋರಿಸ್ಬಿಟ್ ಇಲ್ಲ ಇದು ಒರಿಜಿನಲ್ ಒಂದು ಆದ್ರೂನೇ ನಾನಲ್ಲ ನಾನು ಕಳತನ ಮಾಡೇ ಇಲ್ಲ ಕೊನೆಗೆ ಆಯಿತು ನಾನು ಕಳ್ಳತನ ಮಾಡಿದ್ದೀನಿ ಅಂತ ನೀವು ಹೇಳ್ತಾ ಇದ್ದೀರಿ ಆದರೆ ನಾನು ಏನಕ್ಕೋಸ್ಕರ ಮಾಡಿದೆ ಕಳ್ಳತನ ಯಾಕೋಸ್ಕರ ಮಾಡಿದೆ ಅದನ್ನು ಕೇಳಿ ಹೇಳಪ್ಪ ಏನು ಕೈಯ ಮಾಡಿದೆ ಅದು ಒಡವೆ ಏನೋ ಕದ್ದುಬಿಟ್ಟವನು ನೂರು ಗ್ರಾಮ್ ಚಿನ್ನ ಕದ್ದು ಕದ್ದುಬಿಟ್ಟು ಏನಕ್ಕೆ ಮಾಡಿದೆ ಹೋಗ್ಲಿ ಅದನ್ನು ಹೇಳೆಯ ಅವನು ಅದಕ್ಕೆ ನೆಪಗಳನ್ನು ಹೇಳ್ತಾ ನಾನು ಆ ಚಿನ್ನ ಕದ್ದಿರೋದು ಅವನೇ ಹೇಳ್ತಾವನೆ ನಾನು ಆ ಚಿನ್ನ ಕದ್ದಿರೋದು ನೀವು ಅಂದ್ಕೊಂಡ ತರ ಏನೋ ಕಳತನ ಶೋಕಿಗೋಸ್ಕರ ಮಾಡಿದೆ ಆ ರೀತಿಯಲ್ಲ ಯಾರೋ ಪಾಪ ನನ್ನ ಫ್ರೆಂಡು ನೇಣಾಕೊಂಡು ಸತ್ತೋಗ್ತಾ ಇದ್ದ ಅವನನ್ನು ಕಾಪಾಡೋದಕ್ಕೋಸ್ಕರ ಮಾಡಿದೆ ಇದು ಕಳೆತನ ಅಲ್ಲ ಅದು ಅವನ ವಾದ ಸರಿ ಆಯಿತು ಓಕೆ ಅವನ ಫ್ರೆಂಡ್ ಏನಕ್ಕೆ ಸೂಸೈಡ್ ಮಾಡ್ಕೊಂಡು ಸಾಯ್ತಾ ಇದ್ದ ಅವನು ಇಸ್ಪೀಟ್ ಆಡ್ತಾ ಅವನು ಇಸ್ಪಿಟ್ ಆಡಿ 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 ಮನೆ ಮಾರ್ದ ಒಡವೆಗಳನ್ನು ಮಾರ್ದ ಒಂದಷ್ಟು ಸಾಲ ಇಸ್ಕಂಡ ಸಾಲ ತೀರ್ಸಕ್ಕೆ ನೇಣ ಕಳ್ಕೊ ಕಳಕೋಗ್ತವ್ ಅದಕ್ಕೆ ಇವನು ಮನೆಯಿಂದ ಕಳತನ ಮಾಡಿ ಆ ಒಬ್ಬ ದುಶ್ಚಟ ಮಾಡುವಂಥ ದುಶ್ವಸನಿಯನ್ನು ಕಾಪಾಡೋದಕ್ಕೋಸ್ಕರ ಇವನು ಕಳತನ ಮಾಡೋಣ ಆದರೆ ಅವನು ಕಳತನ ಮಾಡಿಲ್ಲಂತೆ ಒಂದು ಜೀವ ಉಳಿಸೋದಕ್ಕೋಸ್ಕರ ನಾನು ಮಾಡಿದಂತಹ ಪುಣ್ಯ ಕೆಲಸ ಇದು ಆ ರೀತಿ ಅವನು ವಾದ ಮಾಡ್ತಾವ ನಾನು ಅವನಿಗೆ ಹೇಳಿದ್ದು ಅವನೇ ಎಷ್ಟೋ ವಾಸಿ ಅಟ್ಲೀಸ್ಟ್ ಇಸ್ಪಿಟ್ ಆಡಾದರೂ ಅವನು ಹಾಳು ಮಾಡಿದ ಅವನಿಗಿಂತ ನೀನು ಹೆಡ್ಡಾಗ್ಬಿಟ್ಟಲ್ಲೋ ನೀನು ಮನೇಲಿ ಕಳತನ ಮಾಡ್ಕೊಂಡು ಹೋಗಿ ದುಶ್ವೇಸನಿಂದ ಉಳಿಸ್ತಾ ಇದೆಯಲ್ಲ ಇದು ಯಾವ ರೀತಿ ಪುಣ್ಯ ಕಾರ್ಯ ಹಂಗೆಲ್ಲ ಹೇಳ್ಬೇಡಿ ನನ್ನ ಸ್ನೇಹಿತನಿಗೆ ಅವನು ನನ್ನ ಪರಮ ಮಿತ್ರ ನನಗೆ ಸಾಕಷ್ಟು ಬಾರಿ ಅವನು ಜೀವ ಉಳಿಸಿದ್ದಾನೆ ಹೌದನೆಯಾ ಅದು ಹೆಂಗಲ್ಲ ಉಳಿಸ್ತಾ ಜೀವನ ಜೀವ ಉಳಿಸೋನೇ ಅದು ಹೆಂಗೆ ಹೇಳಪ್ಪ ನಾನು ಸ್ವಲ್ಪ ಕೇಳ್ತೀನಿ ನನಗಿಂತವೆಲ್ಲ ಇಷ್ಟ ಹೇಳಗೆ ಹೇಳ ಹೆಂಗ್ ಜೀವ ಉಳಿಸ್ತಾ ನನಗೆ ಯಾರೋ ಬಂದು ಬೈತಾ ಇದ್ರು ಯಾವಾಗ ಅವರಿಬ್ಬರು ಎಣ್ಣೆ ಎಣ್ಣೆ ಹೊಡೆಯೋರು ಫ್ರೆಂಡ್ಗಳು ಸೊ ಬಾರಲ್ಲಿ ಯಾರೋ ಎಣ್ಣೆ ಹೊಡೆದು ಜಗಳ ಆಡು அவன் இவனு கத்தன்பட்ட அவரே நீங்க கழுசு அவன் ஹெளிய அவ் அவ் அவன் அணுகாய் நீர் கிடைக்க மாரின திசை ஆஸ்பட்டில் அட்மிட் நன்கோஸு நான் ஜீவ உழ்த்தி ஜீவ உழஸ் இல்லை நீவ் யாரும் நோட் ಒಂದಲ್ಲ ಎರಡಲ್ಲ ಒಬ್ಬ ಕೊಲೆಗಾರ ಕೊಲೆ ಮಾಡಿಬಿಟ್ಟು ನಿಮಗೆ ಸಾಕಷ್ಟು ಬಾರಿ ಹೇಳಿರ್ತೀನಿ ಕಂಟಿನ್ಯೂ ಆಗಿ ನೋಡೋರ್ಗೆ ಗೊತ್ತಿರುತ್ತೆ ಅವನು ಸೀರಿಯಲ್ ಕಿಲ್ಲರ್ ಸುಮ್ಮನೆ ಯಾರಿಗಂದ್ರೆ ಅವ್ರಿಗೆ ಅವರನ್ನು ಮುಖಾನೂ ನೋಡಲ್ಲ ಏನಿಲ್ಲ ಪಾಪ ಯಾರೋ ಸಮುದ್ರದ ದಂಡೇಲಿ ಕಾಲ ಕಣ್ಣು ನೀರಲ್ಲಿ ಕುಂತ್ಕೊಂಡಿದ್ದು ಹಿಂದ್ಗಡೆ ಬಂದು ತಲೆ ಢಡಾರ್ ಅಂತೂ ಹೊಡೆದು ಶೂಟ್ ಮಾಡಿ ಸಾಸ ಅವನನ್ನು ನೋಡಿಲ್ಲ ಅವನನ್ನು ಅವನು ಯಾರು ಅಂತಲೇ ಗೊತ್ತಿಲ್ಲ ಸುಮ್ಮನೆ ಅವ್ನಿಗೇನಂದ್ರೆ ಕೊಲೆ ಮಾಡೋ ಶೋಕಿ ಹೊಡೆದು ಸಾಯಿಸ್ಬೇಕು ಸುಮ್ಮನೆ ಗನ್ ಹಿಡ್ಕೊಂಡಿರ್ತಾನೆ ಯಾರು ಅವನನ್ನು ಗುರಾಯಿಸಂಗಿಲ್ಲ ಯಾರು ನೋಡೋಂಗಿಲ್ಲ ಅಲ್ಲಿ ನೋಡದೆ ಇದ್ರು ಬೇಡ ಇವನು ಇವ್ರನ್ನು ಸಾಯಿಸ್ಬೇಕು ಅಂದ್ರೆ ಗನ್ ಎತ್ಕೊಂಡ್ ಪಟಕ್ಕ ಶೂಟ್ ಒಂದು ದಿವಸ ಇವನನ್ನು ಸುಮ್ಮನೆ ಬಿಟ್ಟರೆ ಆಗಲ್ಲ ಅಂತ ಒಂದು ಒಂದ ಎಲ್ಲೋ ಇದ್ದ ಪೊಲೀಸ್ನವರೆಲ್ಲ ಅಟ್ಯಾಕ್ ಮಾಡ್ಬಿಡ್ತಾರೆ ಅವನು ಅವನ ಹತ್ರ ಇರೋ ಗನ್ಗಳನ್ನೆಲ್ಲ ಯೂಸ್ ಮಾಡಿ ಅವನನ್ನ ಪ್ರೊಟೆಕ್ಟ್ ಮಾಡ್ಕೊಳ್ಳೋದು ನೋಡ್ತಾನೆ ಆದರೆ ಗೋಲಿ ಅಂದರೆ ಒಂದು ಬಂದೂಕು ಇಲ್ಲಿ ಬಂದ್ಬಿಡುತ್ತೆ ಗುಂಡು ಬಿದ್ದುಬಿಡುತ್ತೆ ಗುಂಡು ಬಿದ್ದ ತಕ್ಷಣವೇ ಆ ರಕ್ತದಲ್ಲಿ ರಕ್ತದಲ್ಲಿ ಬರೀತಾರೆ ಸಾಯೋಕಾಲದಲ್ಲಿ ಅಂತಿಮ ಡೆತ್ ನೋಟ್ ಅಂತ ಕರಿತಾರೆ ಅದರ ಈ ಒಳಗಡೆ ಇರುವಂತಹ ನನ್ನ ಮೃದುವಾದ ಹೃದಯ ಮುಗ್ಧವಾದ ಹೃದಯ ಇದನ್ನು ಯಾರೂ ಅರ್ಥ ಮಾಡ್ಕೊಳ್ಳೋದಿಲ್ಲ ನನ್ನನ್ನು ಯಾವಾಗ ನೀವು ಅರ್ಥ ಮಾಡ್ಕೊಳ್ತೀರ ನಾನು ಕೊಲೆಗಾರನಲ್ಲ ಅಂತ ಬರೆದಿರ್ತೇನೆ ತುಂಬ ಒಳ್ಳೆಯ ಒಂದು ಈ ಹೃದಯ ಇನ್ನೊಂದು ಪ್ರಪಂಚದಲ್ಲಿ ಸಿಗೋದಿಲ್ಲ ಆ ಥರ ನೂರಾರು ಜನನ ಸಾಯಿಸಿಬಿಟ್ಟು ಆ ಥರ ಮುಗ್ಧವಾದ ಹೃದಯ ಇನ್ನೊಂದಿಲ್ಲ ಪ್ರಪಂಚದಲ್ಲಿ ಅಂತ ಬರ್ತಿರ್ತಾರೆ ಯಾತಕ್ಕೋಸ್ಕರ ಯಾರಂದ್ರೆ ಅವರು ಕೊಲೆ ಮಾಡಿಬಿಟ್ಟು ಆದರೆ ಅವನು ಕೊಲೆ ಮಾಡಿದ್ದೀನಿ ಅಂತ ಒಪ್ಕೊಳ್ತಾನೆ ಇಲ್ಲಿ ಕೆಲವರು ಈ ರೀತಿ ಇರ್ತಾರೆ ಇದೆಲ್ಲ ಏನು ಅಂದರೆ ಮನೋಜನ್ಯ ಸಮಸ್ಯೆಗಳು ಅಂದರೆ ಈ ರೀತಿ ಇರೋರಿಗೆ ಸಮರ್ಥನೆ ಒಂದೇ ಆ ಸಮರ್ಥನೇನು ಏನಕ್ಕೆ ಮಾಡ್ಕೊಳ್ತಾರೆ ನಾನು ತಪ್ಪು ಮಾಡಿದ್ದೀನಿ ಗೊತ್ತಿದೆ ಸರಿ ಮಾಡಿದ್ದೀನಿ ಅಂತ ಸಮರ್ಥನೆ ಮಾಡ್ಕೊಳ್ತಾರೆ ಅದು ಬೇರೆ ವಿಚಾರ ಆದರೆ ಇವರು ತಪ್ಪು ಮಾಡಿದ್ದೀನಿ ಅಂತಲೇ ಒಪ್ಗಾತ ಇಲ್ಲ ನಾನು ಮಾಡಿರೋದೇ ಸರಿ ಪರಮ ಸತ್ಯ ಅದು ಪರಮ ಮಾರ್ಗ ನಾನು ಧರ್ಮದಿಂದ ನಡ್ಕೊಂಡಿದ್ದೀನಿ ಒಬ್ರಲ್ಲ ಇಬ್ಬರಲ್ಲ ಈ ರೀತಿ ಇರ್ತಾರೆ ಅಂದರೆ ಇಂಥವ್ರಿಗೆ ನೀವು ತಿದ್ದುತ್ತೀನಿ ಅವರನ್ನು ನಾನು ಪ್ರೂವ್ ಮಾಡ್ತೀನಿ ಅಂತ ಹೋದರೆ ನಿಮ್ಮ ಜೀವನ ಹಾಳಾಗ್ಬಿಡುತ್ತೆ ಯಾರ್ಯಾರು ಈ ವಿಡಿಯೋಗಳನ್ನು ನೋಡ್ತಾ ಇದ್ದೀರಾ ನಿಮ್ಗೆ ಹೇಳ್ತಾ ಇದ್ದೀನಿ ದಯಮಾಡಿ ಇಂಥವ್ರಿಗೆಲ್ಲ ಇದ್ದು ಪ್ರಯತ್ನ ಮಾಡಬೇಡಿ ಅವರನ್ನು ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಮಾಡಿ ಇವರಿಗೆ ಭಗವಂತನೇ ಬಂದು ಹೇಳಿದ್ರು ಕೂಡ ನೀನು ಮಾಡಿರೋ ಟೀ ಚೆನ್ನಾಗಿಲ್ಲ ನೀನು ಕಳ್ತನ ಮಾಡಿದೀಯಾ ಏಯ್ ಹೋಗ್ಯ ಡ್ರಾಮಾ ಕಂಪ್ನಿಯಿಂದ ಯಾವುದೋ ವೇಷ ಹಾಕಬಂದ್ಬಿಟ್ಟು ನನಗೆ ಹೇಳ್ತಾ ನೀನು ಯಾವ ದೇವ್ರಂತೆ ಸೊ ಏನೋ ಆಲೋಗ್ರಾಮ್ ಯೂಸ್ ಮಾಡಿಬಿಟ್ಟು ನೀನು ಪ್ರತ್ಯಕ್ಷ ಆಗ್ಬಿಟ್ರೆ ನಾನು ಅದನ್ನು ನಂಬಿಡ್ತೀನಿ ಖಂಡಿತವಾಗಿ ನಂಬಲ್ ದೇವರೇ ಬಂದು ಹೇಳಿದ್ರು ಕೂಡ ಖಂಡಿತವಾಗಲೂ ಇವ್ರು ನಂಬೋದಕ್ಕೆ ರೆಡಿ ಇಲ್ಲ ಯಾಕೆ ಅಂದರೆ ಅವರು ಮಾಡಿರೋದು ಹೊ ಕಾರ್ಯ ಅದು ಮಹತ್ ಕಾರ್ಯ ಎಂಟನೇ ಅತ್ಯದ್ಭುತದ ಏಳು ಅದ್ಭುತಗಳಿದೆ ಆ ಥರ ಎಂಟನೇ ಅದ್ಭುತ ಇವರು ಮಾಡಿರೋದು ಅಂತ ಅವಾಗ ಅವರು ಮೆಚ್ಕೊಳ್ತಾರೆ ಈ ರೀತಿ ಇರುವಂತಹ ಮನಸ್ಥಿತಿ ಉಳ್ಳವ್ರು ದಯಮಾಡಿ ಅವರನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡಿ ಅಥವಾ ಅವ್ರ ಪಾಡ್ಗೆ ಅರ್ಥ ಮಾಡ್ಕೊಳ್ಳೋದೇ ಬೇಡ ಅವ್ರ ಪಾಡ್ಗೆ ಅವ್ರು ಬಿಡಿಸ್ಬೇಡಿ ಅವ್ರನ್ನ ಜಾಸ್ತಿ ಸೀರಿಯಸ್ ಆಗಿ ಆಲಿಸ್ಬೇಡಿ ಕೇಳಿಸ್ಕೊಂಬೇಡಿ ಅವ್ರ ಕಡೆ ನೋಡೋದಾಗಲಿ ಗಮನ ಕೊಡೋದಾಗಲಿ ಅವ್ರ ಬಗ್ಗೆ ಮಾತಾಡೋದಾಗಲಿ ಈ ರೀತಿ ಮಾಡಬೇಡಿ ಕೆಲವೊಂದು ಮನೆಗಳಲ್ಲಿ ಇರ್ತಾರೆ ಕೆಲವೊಬ್ರು ಇಡೀ ಜೀವನ ಪರ್ಯಂತ ಹೀಗೆ ಇರ್ತಾರೆ ಮತ್ತು ಕೆಲವರು ಕ್ಷಣಿಕಕ್ಕೋಸ್ಕರ ಈ ರೀತಿ ಈ ಒಂದು ವೇಷವನ್ನು ಧರಿಸ್ತಾರೆ ಸಂದರ್ಭೋಚಿತವಾಗಿ ಕೆಲವೊಂದು ಪರಿಸ್ಥಿತಿಗಳಿಗೆ ಅನುಗುಣವಾಗಿ ಈ ರೀತಿ ವರ್ತನೆ ಮಾಡಿಬಿಟ್ಟಿರ್ತಾರೆ ಬಾಕಿ ಸಮಯದಲ್ಲೆಲ್ಲ ಕರೆಕ್ಟ್ ಅಂದರೆ ವಾರದಲ್ಲಿ ಒಂದು ದಿವಸ ಇಲ್ಲ ತಿಂಗಳಲ್ಲಿ ಒಂದು ದಿವಸ ಇಲ್ಲ ಮೂರು ತಿಂಗಳಲ್ಲಿ ಒಂದು ದಿವಸ ಇಲ್ಲ ಆರು ತಿಂಗಳಲ್ಲಿ ಒಂದು ವರ್ಷಕ್ಕೊಂದು ಸಲ ಏನೋ ಹಾಗೆ ಹೀಗೆ ಮಾಡ್ತಾರೆ ಅದೆಲ್ಲ ಸಹಜ ನಡೆಯುತ್ತೆ ಬಟ್ ಕೆಲವರು ಇದನ್ನು ನಿರಂತರವಾಗಿ ಮಾಡ್ತಾರೆ ಇಂಥ ಕ್ಯಾರೆಕ್ಟರ್ಗಳು ಇರ್ತವೆ ಅದರ ಮಧ್ಯೆ ನಾವು ಸಿಗಾಕೊಂಡಿರ್ತೀವಿ ಬಹಳ ನಯನಾಜುಕಿಯಿಂದ ಈ ಕೂದಲಲ್ಲಿ ಬೆಣ್ಣೆ ಕಟ್ ಮಾಡ್ತಾರೆ ಎಷ್ಟು ಸಾಫ್ಟಾಗಿ ವಿಲಾನ್ ಆ ರೀತಿ ಇಂತಹ ವ್ಯಕ್ತಿಗಳಿಂದ ನಾವು ಸಾಧ್ಯವಾದಷ್ಟು ನಯನಾಜುಕಿನಿಂದ ನಡ್ಕೊಳ್ಳೋದನ್ನು ಕಲ್ತ್ಕೊಳ್ಬೇಕು ಅವ್ರಿಗೆ ಹರ್ಟ್ ಮಾಡಿ ಅಥವಾ ಬೈದು ಒಡೆದು ಬುದ್ಧಿ ಹೇಳೋದಕ್ಕೆ ಖಂಡಿತವಾಗಲೂ ಸಾಧ್ಯವಿಲ್ಲ ಯಾರೇ ಏನೇ ಶಿಕ್ಷೆ ಕೊಡಿ ದಂಡ ವಿಧಿಸಿ ಖಂಡಿತವಾಗಲೂ ಇವರನ್ನು ನಾವು ಬದಲಾಯಿಸೋದಕ್ಕೆ ಸಾಧ್ಯವಿಲ್ಲ ಇವ್ರನ್ನ ಅಕಸ್ಮಾತ್ ಬದಲಾಯಿಸ್ತೀನಿ ಅಂತ ಯಾರಾದರೂ ಹೊರಟ್ರೆ ಅವನೇ ಬದಲಾಗಿಬಿಡ್ತಾನೆ ಯಾರು ಹೊರಟಿರ್ತಾರಲ್ಲ ಬದಲಾಯಿಸ ಅವನು ಬದಲಾಗಿಬಿಡ್ತಾನೆ ಅವನು ಅವ್ರ ಥರ ಆಗ್ಬಿಡ್ತಾನೆ ಹಿಂಗೆ ಉಜ್ಜಿ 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 ಕಬಣ ಮ್ಯಾಗ್ನೆಟ್ ಆಗೋಯ್ತು ಮ್ಯಾಗ್ನೆಟ್ ಜೊತೆಗೆ ಹಂಗೆ ಅವರು ಕಚ್ಚಡಗಳು ಕಂತ್ರಿಗಳು ಅವರು ನೆಗೆಟಿವಿಟಿ ಇರ್ತವೆ ಅವ್ರಿಗೇನೋ ಒಂದು ರೀತಿ ಕರ್ಮಗಳಿರ್ತವೆ ಆ ಕರ್ಮಗಳನ್ನು ನಾವೇನು ಮಾಡ್ತೀರಿ ತಿದ್ದುತ್ತೀರಿ ಅಂತ ಉಜ್ಜಿ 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 ಅವ್ರ ಥರ ನಾವು ಆಗ್ಬಿಟ್ಟಿರ್ತೀವಿ ಈ ಥರ ಸುಮಾರು ಸಾಕಷ್ಟು ನೋಡಿದೆ ಆದ್ದರಿಂದ ಇಂಥವ್ರನ್ನ ಸಾಧ್ಯವಾದಷ್ಟು ಇಗ್ನೋರ್ ಮಾಡಿ ಇದಕ್ಕೆ ಪರಿಹಾರ ಏನು ಅಂತಂದರೆ ಪರಿಹಾರ ಏನೂ ಇಲ್ಲ ಅವರು ಆಂತರಿಕವಾಗಿ ತಿದ್ದ್ಕೊಳ್ಬೇಕಿದೆ ಪರಿಹಾರ ಇದು ಬಿಟ್ಬಿಟ್ಟು ಹೊರಗಡೆಯಿಂದ ಏನೋ ನಾನು ಪರಿಹಾರ ಹೇಳ್ತೀನಿ ನೀವು ಕರ್ಕಂಡು ಬಂದು ಯಾರಿಗೂ ಏನೇ ಹೇಳಿಸಿ ಖಂಡಿತವಾಗ್ಲಾಗಬೇಕು ಇದು ಒಂದಲ್ಲ ಎರಡಲ್ಲ ಸಾಕಷ್ಟು ಜನ ತಪ್ಪು ಮಾಡಿಬಿಟ್ಟಿರ್ತಾರೆ ಸಹಾಯನೂ ಮಾಡಿರ್ತಾರೆ ಸಹಾಯ ಮಾಡಿದ ಮೇಲೆ ಅವ್ರಿಗೆ ಕೇಳ್ತಾರೆ ಯಾಕೆ ಮಾಡಿದೆ ನೀನು ಸಹಾಯ ನಾನೇನು ಕೇಳಿದ್ದೆ ನನ್ನ ಅಲ್ಲಯ್ಯ ಏನೋ ಗೊತ್ತಿರೋನು ಅಂತ ಸಹಾಯ ಮಾಡಿದೆ ಅವೆಲ್ಲ ಬೇಕಾಗಿಲ್ಲ ನಾನು ಕೇಳಿದ್ರೆ ನೀನು ಸಹಾಯ ಮಾಡು ಯಾಕೆ ಸುಮ್ ಸುಮ್ಮನೆ ಮಾಡಿ ಇಂಥವರೆಲ್ಲ ಒನ್ ವೇ ಒನ್ ವೇ ಸಿದ್ಧಾಂತದವರು ಇವರು ಖಂಡಿತವಾಗ್ಲು ಬದುಕೋದು ಬಹಳ ಕಷ್ಟ ಆದ್ದರಿಂದ ಇಂಥವ್ರು ಏನಾದರೂ ಇದ್ದರೆ ನೇರವಾಗಿ ಬಂದು ಭೇಟಿ ಮಾಡಿ ಅವರ ಮನಸ್ಥಿತಿಯನ್ನು ತಿಳಿದು ಅವ್ರನ್ನ ಸರಿ ಮಾಡೋದಕ್ಕಾಗೋದಿಲ್ಲ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ ಯಾರು ಕರ್ಕೊಂಡು ಬಂದಿರ್ತೀರ ಇವರು ಹೇಗೆ ಅವ್ರ ಜೊತೆ ವರ್ತನೆ ಮಾಡಬೇಕು ಅನ್ನೋದನ್ನು ಬೇಕಾದ್ರೆ ತಿಳಿಸ್ತೀನಿ ಅವ್ರನ್ನ ಸರಿ ಮಾಡೋದಕ್ಕೆ ಸಾಧ್ಯವಿಲ್ಲ ಕೆಲವೊಂದೆಲ್ಲ ನಾನು ನೇರವಾಗಿ ಹೇಳಿಬಿಡ್ತೀನಿ ಓ ಆಯಿತು ಬಾರೇ ಇಂಥವ್ರನ್ನ ಬದಲಾಯಿಸ್ಬಿಡ್ತೀನಿ ಆಗಲ್ಲ ಭಗವಂತನ ಕೈಯಲ್ಲಿ ಆಗಲ್ಲ ಅಂದ್ರೆ ಇನ್ನು ನಾನು ಹುಳು ಮಾನವ ನಾನು ಹೆಂಗೆ ಬದಲಾಯಿಸ್ತೀನಿ ಖಂಡಿತವಾಗಲಾಗಲ್ಲ ಆದರೆ ಅಟ್ಲೀಸ್ಟ್ ಅವರನ್ನು ಅಧ್ಯಯನ ಮಾಡಿದ್ರೆ ನಾವು ಈ ಕಡೆ ಡಿಫೆನ್ಸ್ ಹೇಗೆ ಮಾಡಬಹುದು ಅಂತನಾದರೂ ತಿಳ್ಕೊಬೋದು ಒಬ್ಬ ಹುಚ್ಚ ಈ ಬಾಕ್ಸಿಂಗಲ್ಲಿ ಒಂದು ನಿಯಮ ಇರ್ತದೆ ಆ ನಿಯಮದ ಅಡಿಯಲ್ಲಿ ನಾವು ಆಟ ಆಡಿದ್ರೆ ಅದು ಒಂದು ಧಾರ್ಮಿಕ ಯುದ್ಧ ಅಂತ ಕರಿಬೋದು ಧಾರ್ಮಿಕ ಅಲ್ಲ ಒಂದು ರೂಲ್ಸ್ ರೆಗ್ಯುಲೇಷನ್ ನಾವು ಫಾಲೋ ಮಾಡ್ತಾ ಇದೀವಿ ಅವನು ಎದುರುಗಡೆ ಇರೋನು ಇಷ್ಟ ಬಂದಂಗೆ ಹೊಡಿತಾವೆ ಗೋಮ್ತಾವನ ಆ ಕಾಣ ನಾವು ಹೆಂಗೆ ಮಾಡೋದು ನಮ್ಗೆ ಗೊತ್ತಿರೋದು ಬಾಕ್ಸಿಂಗಲ್ಲಿ ನೋಡಪ್ಪ ಹಿಂಗೆ ಬಂದರೆ ಹಿಂಗೆ ಡಿಫೆನ್ಸ್ ಮಾಡು ಹಿಂಗೆ ಮಾಡು ಬಟ್ ಇವನು ಇಷ್ಟ ಬಂದಿದ್ದ ಕಡೆ ಎಲ್ಲ ಗುದುತಾವನೆ ಇವಾಗ ಹೆಂಗೆ ಡಿಫೆನ್ಸ್ ಮಾಡೋದು ಆದ್ದರಿಂದ ಅದನ್ನೂ ಕೂಡ ತಡೆಯುವಂಥದ್ದು ಹೇಗೆ ಅನ್ನೋದನ್ನು ಬೇಕಾದ್ರೆ ಹೇಳ್ಕೊಡ್ತೀನಿ ಹೊರತು ಎದುರುಗಡೆ ಇರೋದನ್ನು ಇದು ಮಾಡೋದಕ್ಕಾಗುತ್ತ ಆದ್ದರಿಂದ ಯಾರಿಗೆ ಯಾವುದೇ ರೀತಿ ಸಮಸ್ಯೆಗಳು ತೊಂದರೆಗಳು ಕಷ್ಟಗಳಿರಲಿ ನೇರವಾಗಿ ಬಂದು ಭೇಟಿ ಮಾಡಿ ನಿಮ್ಮ ಪೂರ್ವಾಪರಗಳನ್ನು ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ನಿಮ್ಮ ಸಮಸ್ಯೆಗೆ ಮೂಲ ಹುಡುಕಿ ಪರಿಹಾರ ಕೊಡೋದ್ರ ಜೊತೆಗೆ ಭವಿಷ್ಯದಲ್ಲಿ ನಿಮ್ಮ ಅಭಿವೃದ್ಧಿ ಸಮೃದ್ಧಿಗಾಗಿ ಯಶಸ್ಸು ಕೀರ್ತಿ ಗಳಿಸೋದಕ್ಕೆ ಗುರಿ ಸಾಧನೆ ಮಾಡೋದಕ್ಕೆ ನಿರಂತರವಾದ ಮಾರ್ಗದರ್ಶನ ಬೆಂಬಲ ಸುಬೋಧಿನಿ ಆಧ್ಯಾತ್ಮಿಕ ಪರಿಹಾರ ಕೇಂದ್ರದಲ್ಲಿ ಸಿಕ್ಕತ್ತೆ ಈ ವಿಡಿಯೋವನ್ನು ನಿಮ್ಮೆಲ್ಲ ಸ್ನೇಹಿತರಿಗೆ ಆತ್ಮೀಯರಿಗೆ ಶೇರ್ ಮಾಡಿ ಪಾಸಿಟಿವ್ ವಿಚಾರಗಳನ್ನು ಪ್ರತಿಯೊಬ್ಬರಿಗೂ ಹಂಚಿ ಜ್ಞಾನ ಹಂಚೋದರಿಂದ ಬೆಳೆಯುತ್ತೆ ನಮ್ಮ ಚಾನಲನ್ನು ಮೊದಲನೇ ಬಾರಿ ಭೇಟಿ ನೀಡಿದ್ದೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಕಾಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನ್ನ ವಾಟ್ಸಪ್ ನಂಬರ್ಗೆ ವಾಯ್ಸ್ ಮೆಸೇಜು ಕೂಡ ನೀವು ಪ್ರಶ್ನೆಗಳನ್ನು ಕಳಿಸ್ಬೋದು ಎಲ್ರಿಗೂ ಒಳ್ಳೆಯದಾಗಲಿ ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ತು ಭರಿತ ವಿಚಾರಗಳೊಂದಿಗೆ ಎಲ್ಲರೊಳಗಡೆ ಇರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು ಸರ್ವೇ ಜನ ಸುಖಿ ಶುಭರಾತ್ರಿ